ಸರಾಯಿ ನಿಷೇಧದಿಂದ ಸಾಕಷ್ಟು ಜನ ನಿರುದ್ಯೋಗಿಗಳಾದ ಸತ್ಯ. ಅದ್ರ ಜೊತೆಗೆ ಉಪಮುಖ್ಯಮಂತ್ರಿಗಳ ಶೇಂದಿ ನಿಷೇಧ ಆಗಿತ್ತಿಂದ ಅದು ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಸಾರ್ವಜನಿಕ ಹಿತಾಸಕ್ತಿ ಕಾರಣಗಳಿಗೋಸ್ಕರ ಮಾಡಿದ್ದಾರೆ. ಶೇಂದಿ ಮತ್ತು ಸರಾಯಿ ಮಾಡಿ ಬದುಕ್ತಾ ಇರುವಂಥ ಒಂದು ವರ್ಗಕ್ಕೆ ಬಹುದೊಡ್ಡ ಪೆಟ್ಟಾದದ್ದು ಹೌದು. ನಾನು ತಮ್ಮಲ್ಲಿ ವಿನಂತಿ ಮಾಡೋದೇನೆಂದರೆ, ಈಗ ಶೇಂದಿ ಬದಲಾಗಿ ನೀರ ಬಂದಿದೆ. ಈಗ ನೀರ ಅದರಲ್ಲಿ ಒಂದು ಹೊಸ ನಾವೀನ್ಯತೆಯಿಂದ ನೀರವನ್ನು ಮಾಡಿದ್ದಾರೆ. ಆ ನೀರಾ ಘಟಕಗಳಿಗೆ ಅನುಮತಿ ಕೊಡಿ ಅಂತೇಳಿ ಅಲ್ಲಿ ಜನ ಕೇಳ್ತಾರೆ. MSIL ಘಟಕದಲ್ಲಿ ಏನಾದರೂ ಆ ಸಮುದಾಯಕ್ಕೆ ಒಂದಷ್ಟು ಮೀಸಲಿಡಬಹುದಾ ಅಂತ ಯೋಚನೆ ಮಾಡಿ. ಅದಕ್ಕೋಸ್ಕರ ಇದೊಂದು ಗಂಭೀರವಾದ ವಿಚಾರ ಆದ್ರಿಂದ ದಯವಿಟ್ಟು ಒಂದ್ಸತಿ ಒಂದು ಮೀಟಿಂಗ್ ಮಾಡಿ ಅಂತೇಳಿ ನನ್ನ ವಿನಂತಿ. ಇಲ್ಲ, ಕುಡ್ದಂದ್ರೆ ಕುಡಿಬೇಕಂತ ಮಾಡದೆ ಅಲ್ಲಲ್ಲ ಸಭಾಪತಿಯವ್ರು ಏನಂದ್ರೆ, ಸಭಾಪತಿಯವ್ರು ಆಗಲ್ಲ, ನೀರ ಕುಡಿಬೇಕಂತ ಪ್ರಯತ್ನ ಪಟ್ಟೆ, ಆದ್ರೆ ಅದರ ಅಮಲೇರಿ ನಿಲ್ಲಿಕ್ ಶಕ್ತಿ ನಂಗೆ ಉಂಟು ಇಲ್ಲ ಅಂತ ಸ್ವಲ್ಪ ಅನುಮಾನ ಉಂಟು ನನಗೆ.
ಅಭ್ಯಾಸ ಇದೆ, ಕುಡಿಸೋ ಅಭ್ಯಾಸ ಇದೆ, ಕುಡಿಯೋ ಅಭ್ಯಾಸ ಇಲ್ಲ, ಕುಡಿಸೋ ಅಭ್ಯಾಸ ಇದೆ.
ನನಗೇನಾದ್ರೂ ಸರ್ ಕೇಳಿ ಸರ್, ನನಗೆ ಇಲ್ಲ ಇರಿ ಇರಿ ಇರಿ
ಸರ್, ನೀರಾ ಕುಡಿದ್ರೆ ಅಮಲೇ ಬರಲ್ಲ. ಅಲ್ಲ, ನೀರಾ ಕುಡಿದ್ರೆ ಅಮಲು ಬರಲ್ಲ ಸರ್.
ಅಲ್ಲ, ನೀರ ಮತ್ತು ಶೇಂದಿ ಸರ್, ನೀರ ಮತ್ತು ಶೇಂದಿ ಏನಂದ್ರೆ ತೆಗೆಯುವಾಗ ನೀರಾಗಿರುತ್ತೆ, ಕೇಳಿ, ತೆಗೆಯುವಾಗ ಅದು ನೀರಾಗಿರುತ್ತೆ, ಸಮಯ ಹೋದ ತಕ್ಷಣ ಅದು ಶೇಂದಿಯಾಗಿ ಮಾರ್ಪಡುತ್ತೆ. ನಾನೆಲ್ಲಾದ್ರೂ ಕುಡಿಯುವಂತ ಧೈರ್ಯ ನಂಗಿಲ್ಲ. ಯಾಕಂದ್ರೆ ಎಲ್ಲಿಯಾದ್ರೂ ನಂಗೆ DKಶಿ ಹಾಗೆ ಸ್ವಲ್ಪ ದಪ್ಪ ಇದ್ರೆ ನಾನು ನಿಲ್ಲು ಶಕ್ತಿ ನನಗೆ ಜಾಸ್ತಿ ಆಗ್ತಿತ್ತು. ಹಾಗಾಗಿ ಎಲ್ಲಾದ್ರೂ ಶೇಂದಿ ಕುಡಿದ್ರೆ ಅನಾಹುತ ಆಗಬಾರ್ದು ಅಂತ ನಾನು ಕುಡಿಯೋದಿಲ್ಲ.
ನೇಚರ್ ಮುಂದೆ ಯಾವುದೂ ಇಲ್ಲ, ಪ್ರಕೃತಿ ನಿಯಮ. ನಾನು ಒಂದು 30-35 ವರ್ಷದಿಂದ ಹೋಗಿದ್ದೆ ನಮ್ಮೂರ ಪಕ್ಕದಲ್ಲೇ. ಬೆಳಗ್ಗೆ 7 ಗಂಟೆಗೆ 6 ಗಂಟೆಗೆ ನನಗೆ ಯಾರೊಬ್ಬರು ಕರ್ಕೊಂಡು ಹೋಗಿದ್ರು.
6 ಗಂಟೆಗಿನ ಮೊದಲು
ನಾನು ಹೋಗಿ ಒಂದಿನ ಕುಡಿದು ನೋಡಿದೆ, ಏನು it's like juice, ಇದೇನು ನನಗೆ ಯಾವ ಮತ್ತು ಬರಲಿಲ್ಲ, ಏನೂ ಬರಲಿಲ್ಲ. Good for health.
Idli ಮಾಡಲಿಕ್ಕೆ ನಾವು ನೀರು ಹಾಕ್ತೇವೆ, ಕಲಿ ಹಾಕಿ ಇಡ್ಲಿ ಮಾಡೋದು.
ಹಾಂ, It is not there.
ಬಿಡ್ಲಿಲ್ಲ. ಶಿವಕುಮಾರ್ಜಿ ಅವರು ನೀರ ನೆನಪುಗಳು ಅಂತ ಒಂದು ಪುಸ್ತಕ ತರ್ಬೋದು.
ಇಲ್ಲ, ನೆನಪಲ್ಲ.
ಹಾಂ, ತೊಗೊಂಬರ್ರಿ ನೀವು.
ನಾನು ಯಾಕೆ ಅಂದರೆ ಅವ್ರ ವೃತ್ತಿ ಅದು, ಅವ್ರ ವೃತ್ತಿ, ಅವರ ಬದುಕು. ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇದನ್ನು ಈಗ ನಾವು 7 ರೂಪಾಯಿ, 8 ರೂಪಾಯಿ, 10 ರೂಪಾಯಿಗೆ ಎಳ್ನೀರು ಮಾರ್ತಾ ಇದ್ದಾರೆ. 700 ರೂಪಾಯಿ, 10 ರೂಪಾಯಿಗೆ ಎಳ್ನೀರು ಮಾರ್ತಾ ಇದ್ದಾರೆ. ಆ ಎಳ್ನೀರನ್ನ ತಗೊಂಡು ಪ್ಯಾಕೆಟ್ ಮಾಡ್ಬೇಕಾದ್ರೆ ಅದೇ ಬಾಟ್ಲು ನೀವು ಫ್ಲೈಟಲ್ಲಿ ಹೋಗ್ಬೇಕಾದ್ರೆ 100 ರೂಪಾಯಿ ಕೊಟ್ಟು ತಗೋತಾ ಇದ್ದೀರಾ. It is a system, employment creation, investment, development. ಇದ್ರ ಬಗ್ಗೆ ಸ್ವಲ್ಪ ಮಾಡಿಫೈ ಮಾಡಿ, ಈ ಬಿಸ್ನೆಸ್ ಆಟಿಟ್ಯೂಡ್ ಮಾಡಿ MSIಲಿ ಆ ಹುಡುಗರುಗಳಿಗೆ ಒಂದು ಅವಕಾಶ ಮಾಡಿಕೊಡಿ. ಯಾಕೆಂದರೆ ಇದೇ ಮನೆ ನಿಮ್ಗೆ ಗೊತ್ತಿಲ್ಲ, I think ಅಧ್ಯಕ್ಷರಿದ್ದಾರೆ, ಯಾರಿದ್ದು ಇವರು ನಮ್ಮ ನಾಣಯ್ಯನವ್ರು ಮಾಡಿದಂಥ ಭಾಷಣ ಇಡೀ ರಾಜ್ಯದ ಫೈನಾನ್ಸ್ ವ್ಯವಸ್ಥೆನೇ ಬದಲಾವಣೆ ಆಗೋಯ್ತು SM Krishna ಅವರ ಕಾಲದಲ್ಲಿ.
ರೈಟ್, correct correct.
ಈ ವಾಸ್ ಸೋ ಫರ್ಮ್. ಆಗ ಗೋಡೇಸ್ ಅವರು, UB ಶೆಟ್ರು, UB ಇವರು ಮಲ್ಯ ಅವರು, ಬೇರೆ ಬೇರೆ ನಾರಾಯಣ ಸ್ವಾಮಿ, ತಿಮ್ಮೇಗೌಡರು ಎಲ್ಲ ಬಿಸ್ನೆಸ್ಸಲ್ಲಿದ್ದರು. ಎಲ್ಲರಿಗೂ ಎಷ್ಟು ಎಫೆಕ್ಟ್ ಆಯಿತು ಅಂತಂದರೆ ಒಂದು ಭಾಷಣ ಆಫ್ ಆ ಜಾಗದಲ್ಲಿ ಕೂತ್ಕೊಂಡು ಸವರ್ಣ ಅವ್ರ ಜಾಗದಲ್ಲಿ ಕೂತಿದ್ರು. ಈ ಚೇಂಜ್ ಎಂಟೈರ್ ಕಾನ್ಸೆಪ್ಟ್ ಎಲ್ಲ ಈ ಥರ್ಡ್ಸು ಫೋರ್ತು ಇವೆಲ್ಲ ನಿಲ್ಲಿಸ್ಬೇಕು ಅಂತ. ಹಾಗೆ ಏನಾದ್ರು ಒಂದು ಡಿಸಿಷನ್ ಈ ಮನೆಗಳಲ್ಲಿ ಆಗ್ತದೆ. ಹಂಗೆ ಟುಡೇ ನೀವೇನು ಪ್ರಸ್ತಾವನೆ ಮಾಡಿದ್ದೀರಿ, it may turn up to a different level of development of the state. ಒಂದಷ್ಟು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಯ್ತದೆ, ಒಂದಷ್ಟು ದುಡ್ಡು ಬರ್ತದೆ. ಯಾರೂ ನೀರು ತೆಂಗಿನ ಮರನೂ ನಿಲ್ಸೋಕ್ಕಾಗಲ್ಲ,
ಹಾಕ್ರಿ, ಎಷ್ಟು ಸಲ ಕೇಳ್ತೀರಿ?
ಇಲ್ಲ, ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ ನಮ್ಮ ವೃತ್ತಿ ಅಂತ ಹೇಳೋದು ನಮ್ಮ ವೃತ್ತಿ ಅಲ್ಲ, ನಮ್ದು ಉಪಕಸಬು ಅಷ್ಟೇ.
ಇನ್ನೊಂದು ನಿಲ್ಸೋಕ್ಕಾಗಲ್ಲ.
ನಮ್ಮ ವೃತ್ತಿ ಕೃಷಿ ನಮಗೆ ಉಪಕಸುಬು ಆಗಿರೋದ್ರಿಂದ ಅದು ನಮ್ಮ ವೃತ್ತಿ ಅಲ್ಲ.
ಸರಿ
ಯಾಕಂದ್ರೆ ಹೆಂಡ ಮಾರೋರು ಅಂತೇಳಿ ಹಣೆಪಟ್ಟಿ ಕಟ್ಕೊಂಡ್ಬಿಟ್ಟಿದೀವಿ ನಾವೆಲ್ಲ.
ಪೂಜಾರ್ ಪೂಜಾರ್.
ಓಕೆ.